ಕಾಂಗ್ರೆಸ್ ನಾಯಕರಾದ ರಾಹುಲ್ ಗಾಂಧಿಯವರು ಅಮೆರಿಕಾದಲ್ಲಿ ಸ್ಕಸ್ಟ್ ಮತ್ತು ಅವತ್ ಸಮುದಾಯದ ಬಗ್ಗೆ ಅವಹೇಳನಕಾರಿ ಹೇಳಿಕೆ ನೀಡಿದ್ದನ್ನು ವಿರೋಧಿಸಿ ಮಾಜಿ ಸಚಿವ ಎಸ್ಕೆಬೆಳ್ಳುಬ್ಬಿಜಿಯವರ ನೇತೃತ್ವದಲ್ಲಿ ಇಂದು ಜಿಲ್ಲೆಯ ನಿಡಗುಂದಿ ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನೆ ನಡೆಯಿತು ಈ ಸಂದರ್ಭದಲ್ಲಿ ಮಾಜಿ ಸಚಿವ ಎಸ್ ಕೆ ಬೆಳ್ಳುಬ್ಬಿ ಮಾತನಾಡಿ ವಿದೇಶಗಳಿಗೆ ಹೋದಾಗಲೆಲ್ಲ ಭಾರತದ ಮಾನಹಾನಿ ಮಾಡುವ ರಾಹುಲ್ ಗಾಂಧಿಗೆ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ಜನರೇ ಸರಿಯಾದ ಪಾಠ ಕಲಿಸಬೇಕಾಗಿದೆ ಎಂದರು ಸಿಖ್ ಸಮಾಜಕ್ಕೂ ಅನ್ಯಾಯ ಮಾಡಿದಾರ ಅಪಮಾನ ಮಾಡಿದ್ದಾರೆ ಹಾಗೇನೆ ನಾವು ಅಧಿಕಾರಕ್ಕೆ ಬಂದೇವಂದ್ರೆ ಎಸ್ ಸಿ ಎಸ್ ಟಿ ಮತ್ತು ಒಬಿಸಿ ಕೊಟ್ಟಿರ್ತಕ್ಕಂಥ ಮೀಸಲಾತಿಯನ್ನು ಹಿಂದೆ ತೆಗಿತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ ಖಂಡನೆ ಮಾಡ್ತೀವಿ ಅವರ ಪ್ರತಿಮೆಯನ್ನ ಅವರ ಫೋಟೋವನ್ನು ಸುಳ್ಳು ಮುಖಾಂತರವಾಗಿ ಧಿಕ್ಕಾರೆ ಹೇಳ್ತೀವಿ ಅವ್ರೆಂದೂ ಕೂಡ ಕಾಂಗ್ರೆಸ್ ಎಂದೂ ಕೂಡ ಕೆಳವರ್ಗ ಓಡಿಸ್ಕೊಂಡಾರೆ ಬರೆಯವ್ರುಕೊಂಡಾರ

ಎಸ್ ಸಿ ಎಸ್ಟಿ ಮತ್ತು ಒಬಿಸಿ ಕೊಟ್ಟಿರ್ತಕ್ಕಂಥ ಮೀಸಲಾತಿಯನ್ನ ಹಿಂದೆ ತೆಗಿತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ ಮಂಡನೆ ಮಾಡ್ತೀವಿ ಅವರ ಪ್ರತಿಮೆಯನ್ನು ಅವರ ಫೋಟೋ ಆಡಿಸಲು ಮುಖಾಂತರವಾಗಿ ಡಿಕ್ಕಾರೆ ಹೇಳ್ತೀವಿ ಅವ್ರು ಎಂದೂ ಕೂಡ ಕಾಂಗ್ರೆಸ್ ಎಂದೂ ಕೂಡ ಕೆಳವರ್ಗ ಹೋಡ್ತಾರೆ ಬರೇ ಅವ್ರು ಅರ್ಧ ಹೋಡ್ತಾರೆ ಮುಸ್ಲಿಮಾನ ಹೋಡ್ತಾರೆ ಬರೇ ಅವ್ರು ಏನು ಮಾಡಿಲ್ಲ ಅವ್ರು ಕಾಶ್ಮೀರ ನೋಡಕತ್ತ ನೀವು ಕಾಶ್ಮೀರ ನೋಡಕತ್ತೀ ಕಾಶ್ಮೀರ ಅಲ್ಲಿ ಬರೇ ಕಲ್ಲು ಹೋಗು ಮ್ಯಾಗ ಪೊಲೀಸರಾದಾಗ ಮ್ಯಾಗ ಕೊಲೆ ಮಾಡ್ತಕ್ಕಂಥ ಕೆಲಸ ಮಾಡಕ್ ಹಚ್ಚಿತ್ತು ಕೇವಲ ಮುನ್ನೂರ ಎಪ್ಪ ತೆಗೆದ್ಮೇಲೆ